ಕಟ್ಟಡ ಕಾರ್ಮಿಕರಿಗೆ, ರೈತರಿಗೆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಪುರಸಭೆಯ ಆಶ್ರಯ ಮನೆ ಹಂಚಿಕೆ ಮಾಡಬೇಕು ಎಂದು ಪುರಸಭೆ ಮುಖ್ಯಾಧಿಕಾರಿಗಳು ಮನವಿ ಸಲ್ಲಿಸಲಾಯಿತು. ಮುಂಡರಗಿ ಪುರಸಭೆ ವ್ಯಾಪ್ತಿಯಲ್ಲಿ ಬಡವರಿಗೆ ನಿವೇಶನ ಹಂಚಿಕೆ ಮಾಡುವಲ್ಲಿ ಈಗಾಗಲೇ ಸಾಕಷ್ಟು ವಿಳಂಬ ನೀತಿ ತೋರಲಾಗಿದೆ ಹಾಗೂ ಆಶ್ರಯ ಮನೆ ಫಲಾನುಭವಿಗಳ ಆಯ್ಕೆಯಲ್ಲಿ ಅರ್ಹರನ್ನ ಕೈಬಿಟ್ಟು ಅನರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಿರುವುದನ್ನು ವಿರೋಧಿಸಿ ಸಾಕಷ್ಟು ಬಾರಿ ದೂರಿದ್ದೇವೆ. ಇದೀಗ ಮತ್ತೆ 190 ಜನ ಫಲಾನುಭವಿಗಳ ಪಟ್ಟಿಯಲ್ಲಿ ಸಾಕಷ್ಟು ಫಲಾನುಭವಿಗಳು ವಸತಿ ಉಳ್ಳವರೇ ಇದ್ದಾರೆ ಅಂತ ಅನರ್ಹರ ಆಯ್ಕೆಗೆ ಕಾರಣವಾದವರ ಮೇಲೆ ಕ್ರಮ ಜರುಗಿಸಬೇಕು. ಇವುಗಳಲ್ಲಿ ಕಟ್ಟಡ ಕಾರ್ಮಿಕರಿಗೆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ವಿಶೇಷವಾಗಿ ಮೀಸಲಿಡಬೇಕು ಎಂದು ಈ ಮೂಲಕ ಒತ್ತಾಯಿಸಿದ್ದೇವೆ. ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ಕಾನೂನಾತ್ಮಕ ಪ್ರತಿಭಟನೆ ಕೈಗೊಳ್ಳಲಾಗುತ್ತದೆ ಎಂದು ಜೈಭೀಮ್ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಸಂಘದ ಅಧ್ಯಕ್ಷ ರೆಹಮಾನ್ ಸಾಬ್ ಕೆ ವಂಟಿ ತಿಳಿಸಿದರು. Arjun Hosmani, NKS TV4 news, Mundargi.
ಇದ್ದವ್ರಿಗೆ ಹಚ್ಚಾಕತ್ತೀರಿ ನೀವು ಮನಿನ, ಬಡವ್ರಿಗೆ ಹಚ್ತೀರಾ? ಹಂಗಂದ್ರೆ ಅದ್ರಾಗ ಈಗ ಏನು ನೋಟಿಸ್ ಹಚ್ಚಿರಲ್ಲ, ಪ್ರತಿಯೊಬ್ಬರು ಮನೆಗೆ ಹೋಗೋಣ, ನಾನು ನಿಮ್ ಜೋಡಿ ಬರ್ತೀನಿ. ಅವ್ರದ್ದೇನಾರ ಆಸ್ತಿ ಇತ್ತಪ್ಪ ಅಂದ್ರ ನೀವು ಕೆಲಸದಲ್ಲಿದ್ದ ರೀಸನ್ ಮಾಡ್ತೀರಾ? ಅದನ್ನ ನೀವು ಪರಿಶೀಲನೆ ಮಾಡಿ ಹಚ್ಬೇಕಿತ್ತಲ್ಲ.
ಆಕ್ಷೇಪಣೆ ಬಂದವು ಸರ್, ಅದನ್ನ ಫೈನಲ್ ಆಗಲ್ಲ.
ಇವತ್ತ ನೋಡ್ರಿ, ಇವತ್ತು 500 ರೂಪಾಯಿ ದುಡಿದು ಬಾಡಿಗೆ ಮನೆಯಲ್ಲಿ ಇರ್ತಕ್ಕಂಥ ಅಂತವ್ರಿಗೆ ನೀವು ಸಾರ್ವಜನಿಕರಿಗೆ ಅಂತವ್ರಿಗೆ ಕೊಳ್ಳಾರ್ದನ ನೀವು ಎಂತವ್ರಿಗೆ ಮನೆ ಕೊಡ್ತೀರಿ ನೀವು? ಅದನ್ನ ಪಟ್ಟಿ ಹಚ್ಚಿರಲ್ಲ, ಅದನ್ನ ಈಗ ನೀವೇನಂತೀರಿ, ಅದಲ್ರಿ ಹಂಗ ನಾವು ಹಚ್ಚಿರಿ ಅಂತೀರಿ. ಅದನ್ನ ಈಗ ಹಚ್ಚಿರಿ, ಅವ್ರು ಎಷ್ಟೋ ಜನ ಈಗ ಆಸೆ ಇಟ್ಕೊಂಡಿರ್ತಾರೆ, ನಮ್ಗೆ ಮನಿ ಬಂದೈತೆ ಅಂತಂದು ಹೇಳಿ. ಈಗ ನಾಳೆ ಹೆಸರು ತೆಗೆದ್ರೆ ಅವರು ನಿಮಗೆ ತಕರಾರು ಕೊಡ್ತಾರ. ಫಸ್ಟ್ ಅದ್ರಲ್ಲಿ ನೋಟಿಸ್ನಾಗ ಹೆಸರು ಹಚ್ಚಕ್ಕಿಂತ ಮೊದಲು ಅದ್ರ ವಿಚಾರ ಮಾಡಿ ಹಚ್ಬೋದಿತ್ತಲ್ಲ. ಹೌದಲ್ಲ ಸರ್? ನಾ ಹೇಳಕ್ ಕರೆಕ್ಟ್ ಐತಿಲ್ಲ. ಈಗ ಅದನ್ನ ಹಚ್ಚ ಬದ್ಲಿ ಅದ್ರ ಹೆಸರನ್ನ ನೋಡಿ ಐತೋ ಇಲ್ಲ ಅವ್ರಿಗೆ ಮನಿ, ಅವ್ರೇನು ಫಲಾನುಭವಿಗಳು ಏನು ಅರ್ಹರು ಹೌದನ್ನ ಕೈಗೊಳ್ತೀವಿ. ಯಾಕಂದ್ರ ಹೇಳಾಕತ್ತೀನ್ರಿ, ದಯವಿಟ್ಟು ನಮ್ಮ ಕಾರ್ಮಿಕರಿಗೆ ಇವತ್ತಿಗೆ ಆದ್ರೂ ಎಷ್ಟೋ ಸಾರಿ ಮನಿ ಕೊಟ್ಟರು ಕೂಡ ಇವತ್ತಿಗಾದ್ರೂ ಒಂದು ಮನಿ ಸದ್ಯಕ್ಕೆ ಬಂದಿಲ್ಲ ಕಾರ್ಮಿಕರಿಗೆ.
ರೆಹಮಾನ್ ಸರ್. ಒಂಟಿ.
500 ರೂಪಾಯಿ ದುಡಿದು ನಾವು ಬಾಡಿಗೆ ಮನೇಲಿ ಇದ್ದು ನಿವಾಸ ಮಾಡಾಕತ್ತೀವಿ. ನಿಮಗ ಕಾರ್ಮಿಕರಂದ್ರೆ ನಾನು ಅದನ್ನ ಹೇಳಾಕತ್ತಿಲ್ಲ, ಬಂದು ನೀವು ಅಲ್ಲಿ ಪರಿಶೀಲನೆ ಮಾಡಿ ಅವ್ರಿಗೆ ಆಸ್ತಿ ಅಂತಸ್ತಿ ಇತ್ತಂದ್ರೆ ಅವ್ರಿಗೆ ಕೊಡಬೇಡ್ರಿ, ಇಲ್ಲದವ್ರಿಗೆ ಮೊದಲು ಕೊಡ್ರಿ ಮನಿನ. ನಮ್ದು ಇಷ್ಟು ಹೇಳಾಕ.